ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. Free online class second class. ಇವತ್ತು ನ್ಯೂ ಬಾರ್ನ್ ಬೇಬಿ ಫ್ರಾಕನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಇದರಲ್ಲಿ ಪೇಪರ್ ಕಟಿಂಗ್, ಬಟ್ಟೆ ಕಟಿಂಗ್ ಹಾಗೆ ಸ್ಟಿಚಿಂಗ್ ಮೂರನ್ನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಸಿಂಪಲಾಗಿ ತೋರಿಸಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಟೈಲರಿಂಗ್ಗೆ ಯಾವ ರೀತಿ ಮೆಟೀರಿಯಲ್ ಬೇಕು, ಹಾಗೆ ಮಷೀನನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಮೊದಲಿಗೆ ಒಂದನೇ ಕ್ಲಾಸನ್ನು ನೋಡಿ, ಆನಂತರ ಎರಡನೇ ಕ್ಲಾಸನ್ನು ನೋಡಿ. ಇವತ್ತು ಸೆಕೆಂಡ್ ಕ್ಲಾಸ್. ಅದರಲ್ಲಿ ಬೇಬಿ ಜಬ್ಲ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ಸ್ಟಿಚ್ ಮಾಡೋದಕ್ಕೆ ಜಬ್ಲ ಅಂತ ಹೇಳ್ತಾರೆ. ಮಂತಿಂದ ಅಂದರೆ ಇವತ್ತು ಹುಟ್ಟಿದ ಬಾಲೆಯಿಂದನೂ ಸಹ ಬಂತು, ಮಗುವಿಂದನೂ ಬಂತು, ಒಂದು ಇಯರ್ವರೆಗೂ ಹಾಕ್ತಾರೆ. ಕಟ್ಟು ಕಟ್ತಾರಲ್ಲ ಆ ರೀತಿ ಹಂಗಿದು ಜಬ್ಲ ಅಂತ ಹೇಳ್ತಾರೆ. ಇದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನೋಡಿ. ಮೊದಲಿಗೆ ಪೇಪರ್ ಕಟಿಂಗ್ ಮಾಡ್ತಾಯಿದ್ದೀನಿ. ಉದ್ದ ಬಂದುಬಿಟ್ಟು ಹದಿಮೂರು ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ಇದರ ಉದ್ದ ಬಂದುಬಿಟ್ಟು ಹದಿಮೂರು ಇಂಚು. ನೀವು ಮೊದಲಿಗೆ ಪೇಪರ್ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡಿ ಸರಿಯಾಗಿ ಬಂದ ನಂತರ ಬಟ್ಟೆ ಕಟಿಂಗನ್ನು ಮಾಡಿ. ನಾನು ಒಂದೇ ವಿಡಿಯೋದಲ್ಲಿ ಬಟ್ಟೆ ಕಟಿಂಗು ಹಾಗೂ ಪೇಪರ್ ಕ ಪೇಪರ್ ಕಟಿಂಗು ಮತ್ತು ಸ್ಟಿಚಿಂಗು ಮೂರನ್ನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡಿ ಆನಂತರ ಬಟ್ಟೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡಿ. ಆನಂತರ ನಾನು ನೆಕ್ಕನ್ನು ಎರಡು ಇಂಚು ಇಡ್ತಾ ಇದ್ದೀನಿ ಇಲ್ಲಿ. ಆನಂತರ ಶೋಲ್ಡ್ರನ್ನು ಒಂದು ಇಂಚು ಇಡ್ತಾ ಇದ್ದೀನಿ. ಇದರದ್ದು ಅಗಲ ಬಂದ್ಬಿಟ್ಟು ಐದೂವರೆ ಇಟ್ಟಿದ್ದೀನಿ. ಇನ್ನೊಮ್ಮೆ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚು. ಆನಂತರ ನೆಕ್ ಅಗಲ ಬಂದುಬಿಟ್ಟು ಎರಡು ಇಂಚು, ಶೋಲ್ಡ್ರ್ ಬಂದುಬಿಟ್ಟು ಒಂದು ಇಂಚು. ಆನಂತರ ಡೌನಿಂಗು ಎರಡು ಇಂಚು, ನೆಕ್ ಡೌನಿಂಗ್ ಎರಡು ಇಂಚು ಇಟ್ಟಿದ್ದೀನಿ. ಇಲ್ಲೂ ಸಹ ಎರಡು ಇಂಚನ್ನು ಇಟ್ಕೊಳ್ತೀನಿ. ಆನಂತರ ಎರಡನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಸಿಂಪಲಾಗಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿದ್ದೀನಿ ನಾನು. ಇದರಲ್ಲಿ ಇನ್ನೊಂದು ಥರನೂ ಮಾಡ್ತಾರೆ. ನಾನು ನಿಮಗೆ ಎಷ್ಟು ಈಸಿ ಆಗುತ್ತೆ ನೋಡಿ ಅದರಲ್ಲಿ ತೋರಿಸಿದ್ದೀನಿ, ಈಸಿ ಮಾಡಿ ತೋರಿಸಿದ್ದೀನಿ ನೋಡಿ. ಇಲ್ಲಿ ಆರ್ಮೋಲ್ ಡೌನಿಂಗ್ ನಾನಿಲ್ಲಿ ಮೂರುವರೆಯನ್ನು ತೆಗೆದುಕೊಂಡಿದ್ದೀನಿ. ಆನಂತರ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ ಇಷ್ಟು. ಆನಂತರ ಆರ್ಮೋಲ್ ಶೇಪನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ರೌಂಡ್ ಶೇಪನ್ನು ಕೊಟ್ಟರಾಯಿತು. ಇಲ್ಲೂ ಸಹ ರೌಂಡ್ ಶೇಪನ್ನು ಕೊಡ್ತಾ ಇದ್ದೀನಿ. ಆಯಿತು, ಇಷ್ಟೇ ಪೇಪರ್ ಕಟಿಂಗು. ಇದನ್ನು ಈಗ ಕಟ್ ಮಾಡಿ ತೆಗೆಯುವ. ಆಯಿತು, ನೀವು ಪೇಪರ್ ಕಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ ಆನಂತರ ಬಟ್ಟೆ ಕಟಿಂಗನ್ನು ಮಾಡಿ. ಕಟಿಂಗನ್ನು ನಾನಿಲ್ಲಿ ಫಾಸ್ಟಾಗಿ ತೋರಿಸಿದ್ದೀನಿ. ಉದ್ದ ಹದಿಮೂರು ಇಂಚು, ಅಗಲ ಐದೂವರೆ ಇಟ್ಟಿದ್ದೀನಿ. ಹಾಗೆ ನೆಕ್ ಬಂದುಬಿಟ್ಟು ಎರಡು ಎರಡು ಇಂಚು ಇಟ್ಟಿದ್ದೀನಿ. ಶೋಲ್ಡ್ರ್ ಬಂದುಬಿಟ್ಟು ಒಂದು ಇಂಚು ಇಟ್ಟಿದ್ದೀನಿ. ನೆಕ್ ಡೌನಿಂಗು ಎರಡು ಇಂಚು. ಆಯಿತು, ಈಗ ಫ್ರಂಟ್ ಬ್ಯಾಕು ಒಂದರಲ್ಲೇ ಇಟ್ಟು ಕಟಿಂಗ್ ಮಾಡಿದ್ದೀನಿ ನಾನು. ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರಂಟಿಗೆ ಒಂದು ಹಾಫ್ ಇಂಚ್ ಆಗುವಷ್ಟು ಡೌನಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಒಂದು ಹಾಫ್ ಇಂಚು ಹಾಫ್ ಇಂಚ್ ಆಗುವಷ್ಟು ಫ್ರಂಟಿಗೆ ಡೌನಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ. ಆಯಿತು, ಇಷ್ಟೇಯ ಕಟಿಂಗು. ಜಬ್ಲ ಜಬ್ಲ ಕಟಿಂಗ್ ಇಷ್ಟೇ. ಈಗ ಬಟ್ಟೆ ಕಟಿಂಗ್ ಮಾಡುವ ನಾವು.
ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಅಷ್ಟನ್ನು. ಆನಂತರ ನೋಡಿ, ನಾನಿಲ್ಲಿ ಕಾಟನ್ ಬಟ್ಟೆನ ತೆಗೆದುಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬಟ್ಟೆ ಇದೆ ನೋಡಿ, ವೇಸ್ಟ್ ಬಟ್ಟೆಲಾದರೂ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ಇಲ್ಲಿಗೆ ನಾನು ಹದಿನೈ ಐದೂವರೆ ಬರಬೇಕಲ್ಲ, ಹಾಗಾಗಿ ಹನ್ನೊಂದು ಇಂಚನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಹನ್ನೊಂದು ಇಂಚನ್ನು ಡಬಲ್ ಫೋಲ್ಡ್ ಇದೆ ನೋಡಿ, ಈಗ ಸಿಂಗಲ್ ಫೋಲ್ಡ್ ಇದೆ. ಈಗ ಮತ್ತೊಂದು ಫೋಲ್ಡು ಫ್ರಂಟು ಬ್ಯಾಕು ಒಂದು ಒಮ್ಮೆಲೆ ಕಟ್ ಮಾಡೋದ್ರಿಂದ ಈ ರೀತಿ ಡಬಲ್ ಫೋಲ್ಡನ್ನು ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಫೋರ್ ಫೋಲ್ಡಲ್ಲಿದೆ, ಇದು ಡಬಲ್ ಅಲ್ಲ, ಫೋರ್ ಫೋಲ್ಡಲ್ಲಿದೆ. ಎರಡು ಒಂದೇ ಸಲ ಕಟ್ ಮಾಡೋದ್ರಿಂದ ಬ್ಯಾಕ್ ಫ್ರಂಟು ಬ್ಯಾಕು ಒಂದು ಒಮ್ಮೆಲೆ ಇಟ್ಕೊಂಡಿದ್ದೀನಿ. ಇವಾಗ ಆವಾಗಲೇ ಹೇಳಿದಿರೋ ಹಾಗೆ ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚು, ಅಗಲ ಐದೂವರೆ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ನಿಧಾನವಾಗಿ ತೋರಿಸಿದ್ದೀನಿ, ಫಾಸ್ಟ್ ಮಾಡಿಲ್ಲ, ಸ್ವಲ್ಪ ಮಾತ್ರ ಫಾಸ್ಟ್ ಮಾಡಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ. ನೋಡಿ, ಐದೂವರೆ ಅಗಲ ಐದೂವರೆ. ಆನಂತರ ನೆಕ್ ಅಂದರೆ ಕುತ್ತಿಗೆ ಎರಡು ಇಂಚು, ಕುತ್ತಿಗೆಯ ಉದ್ದ ಭುಜನ ಒಂದು ಇಂಚು ತೆಗೆದುಕೊಂಡಿದ್ದೀನಿ. ಟೋಟಲ್ ಮೂರು ಇಂಚು ಬರಬೇಕು. ನೆಕ್ ಎರಡು ಇಂಚು, ಭುಜ ಒಂದು ಇಂಚು, ಟೋಟಲ್ ಮೂರು ಇಂಚು ಆಗಬೇಕು. ಮಾರ್ಕಿಂಗ್ ಚಾಕ್ ಪೀಸ್ ಕಾಣಿಸ್ತಾ ಇಲ್ಲ, ಬಟ್ಟೆಗೆ ಸೇಮ್ ಕಲರ್ ಆಗಿಬಿಟ್ಟಿದೆ. ಆನಂತರ ಡೌನಿಂಗನ್ನು ಎರಡು ಇಂಚು, ಕುತ್ತಿಗೆ ಅಗಲನೂ ಎರಡು ಇಂಚು, ಕುತ್ತಿಗೆ ಉದ್ದನೂ ಸಹ ಎರಡು ಇಂಚು, ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ಆನಂತರ ಆರ್ಮೋಲ್ ನೋಡಿ, ಆರ್ಮೋಲ್ ಡೌನಿಂಗ್ ಬಂದ್ಬಿಟ್ಟು ಮೂರುವರೆ ಇಂಚು, ಮೂರುವರೆ ಇಂಚು ಇಡಬೇಕು. ಆನಂತರ ಇದಕ್ಕೊಂದು ರೌಂಡ್ ಶೇಪನ್ನು ಕೊಟ್ಕೊಳ್ಬೇಕು. ತುಂಬಾ ಈಸಿ ಇದೆ, ಸ್ಟಿಚಿಂಗು ಸಹ ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಆಯಿತು, ಇವಾಗ ಮಾರ್ಕಿಂಗ್ ಮುಗೀತು, ಇಷ್ಟೇ. ಈಗ ಕಟಿಂಗ್ ಮಾಡುವ. ಇದನ್ನೇ ಮತ್ತೊಂದು ಸಲ ಹೇಳಿದ್ದೀನಿ. ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚು, ನೆಕ್ಕು ಇಲ್ಲಿ ಎರಡು ಇಂಚು, ಆನಂತರ ಇಲ್ಲಿಯೂ ಸಹ ಎರಡು ಇಂಚು, ಇಲ್ಲಿ ಒಂದು ಇಂಚು, ಆನಂತರ ಇಲ್ಲಿ ಮೂರುವರೆ ಇಂಚು, ಹಾಗೆ ಇಲ್ಲಿ ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಇವಾಗ ಕಟಿಂಗ್ ಮಾಡು, ಅಲ್ಲಿಂದ ಅಲ್ಲಿಗೆ ಐದೂವರೆ ಇಂಚು ಆಯ್ತು. ಈಗ ಶೇಪನ್ನು ಕೊಟ್ಟು ಸಾರಿ ಕಟಿಂಗ್ ಮಾಡುವ. ಈಗ ನೋಡಿ, ಕಟಿಂಗ್ ಮಾಡುವಾಗ ಬಟ್ಟೆನ ಸ್ವಲ್ಪ ನಮ್ಮ ಕೈಯಿಂದ, ಒಂದು ಕೈಯಿಂದ ನಾವು ಗ್ರಿಪ್ಪಾಗಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಬಟ್ಟೆ ಕಟಿಂಗ್ ನೀಟಾಗಿ ಬರಲ್ಲ. ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊತ ನಾವು ಸ್ಟಿಚಿಂಗನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗನ್ನು ಮಾಡ್ಬೋದು. ಈಗ ಬಿಗಿನರ್ಸ್ಗೆ ನಾನಿಲ್ಲಿ ಹೇಳ್ತಾ ಇರೋದ್ರಿಂದ ಸ್ಟಾರ್ಟಿಂಗಿಂದ ಯಾವ ರೀತಿ ಕಲಿಬೇಕು ಅನ್ನೋದ್ರ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ಮಕ್ಕಳದು ಚಿಕ್ಕ ಮಕ್ಕಳ ವಿಡಿಯೋ ಒಂದು ಐದಾರು ವಿಡಿಯೋ ಹಾಕ್ತೀನಿ. ಆನಂತರ ಬ್ಲೌಸಿಗೆ ಬರ್ತೀನಿ. ಒಮ್ಮೆಲೆ ಬ್ಲೌಸಿಗೆ ಬಂದರೆ ಅಷ್ಟಿದಾಗಲ್ಲ, ಹಾಗಾಗಿ ಸ್ಟಾರ್ಟಿಂಗಿಂದ ಬರ್ತೀನಿ. ನೋಡಿ, ಈ ಸೈಡ್ ಇರೋದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಫ್ರಂಟ್ ಶೇಪಿಗೆ ಒಂದು ಅರ್ಧ ಇಂಚು ಡೌನ್ ಡೌನಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ.
ಇದು ಫ್ರಂಟ್ಗೆ ಒಂದು ಅರ್ಧ ಇಂಚು ಡೌನ್ ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಮಾರ್ಕ್ ಮಾಡಿ ನಂತರ ಈ ಥರ ಶೇಪ್ ಕೊಡ್ತೀನಿ. ಕಟಿಂಗ್ ಮಾಡಿದ್ರೆ ಆಯಿತು. ಜಬಲ ಕಟಿಂಗ್ ಇಷ್ಟೇ, ತುಂಬ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಆಯಿತು, ಇಷ್ಟೇ ಕಟಿಂಗು. ಇವಾಗ ನಾನು ಪೇಪರ್ ಕಟಿಂಗನ್ನು ತೋರಿಸಿದ್ದೀನಿ, ಬಟ್ಟೆ ಕಟಿಂಗನ್ನು ಸಹ ತೋರಿಸಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡಬೇಕು, ಆನಂತರ ಸ್ಟಿಚಿಂಗ್ ಮಾಡಬೇಕು. ಆಯ್ತು, ಇವಾಗ ಸ್ಟಿಚಿಂಗ್ ಮಾಡುವ. ಮೊದಲಿಗೆ ನೋಡಿ, ನಾನೇನು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾ ಬಟ್ಟೆನ ತೆಗೆದುಕೊಳ್ತಾ ಇಲ್ಲ. ನೀವು ಬೇಕಂದರೆ ಎಕ್ಸ್ಟ್ರಾ ಬಟ್ಟೆನೂ ಹಾಕಿ ಸ್ಟಿಚ್ ಮಾಡ್ಬೋದು, ಪೈಪಿಂಗ್ ಥರ ಕೊಟ್ಟು ಬೇರೆ ಬಟ್ಟೆಯಿಂದ ಸ್ಟಿಚ್ ಮಾಡ್ಬೋದು. ಆದರೆ ನಾನಿಲ್ಲಿ ಅದೇ ಬಟ್ಟೆನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಇಂಚ್ ಆಗುವಷ್ಟು ಅದೇ ಬಟ್ಟೆನ ಫೋಲ್ಡ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಕಾಂಟ್ರಾಸ್ಟಾಗಿ ಬೇರೆ ಕಲರಿಂದನೂ ಸಹ ಬಟ್ಟೆನ ಕೊಟ್ಟು ನಾವು ಪೈಪಿಂಗು ಹೆಮ್ಮಿಂಗು ಮಾಡ್ತೀವಲ್ಲ, ಮುಂದೆ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಅಂತ. ಅದರಲ್ಲಿ ನಾವು ಅದೇ ಥರ ಸಹ ಮಾಡ್ಬೋದು. ನಾನಿಲ್ಲಿ ಸಿಂಪಲಾಗಿ ಎಷ್ಟು ಈಸಿಯಾಗಿ ಮಾಡಲಿಕ್ಕಾಗುತ್ತೆ ನೋಡಿ, ಅಷ್ಟು ಈಸಿಯಾಗಿ ನಾನಿಲ್ಲಿ ಕಟ್ಟಿಂಗು ಸ್ಟಿಚಿಂಗನ್ನು ಮಾಡಿದ್ದೀನಿ. ಹಾಗಾಗಿ ಬೇರೆ ಬಟ್ಟೆ ಎಲ್ಲ ತಕ್ಕೊಂಡು ನಾನು ಇಲ್ಲಿ ಅಟ್ಯಾಚ್ ಮಾಡಿಲ್ಲ, ಅದೇ ಬಟ್ಟೆಯಲ್ಲಿ ನಾನಿಲ್ಲಿ ಫೋಲ್ಡ್ ಮಾಡಿ ಹಾಕಿದ್ದೀನಿ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನೆಕ್ಕು ಸಹ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ಶೋ ಕಂಕಳತ್ರ ಸಹ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಚಿಕ್ಕದಾಗಿ ಮಡಿಸ್ಕೊಂಡು ಇಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಇಂಚ್ ಆಗೋಟ್ಟು ಮಡಿಸಿದ್ದೀನಿ. ಆಯಿತು ನೋಡಿ, ಇದೇ ಥರ ನಾವು ಫ್ರಂಟ್ ಟು ಬ್ಯಾಕು ಸಹ ಇದೇ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಆನಂತರ ಎಕ್ಸ್ಟ್ರಾ ಬಂದಿರೋ ದಾರನೆಲ್ಲ ಎಕ್ಸ್ಟ್ರಾ ಎಲ್ಲ ಆವಾಗಲೇ ಆವಾಗಲೇ ಕ್ಲೀನ್ ಮಾಡಿದ್ರೆ ಸ್ಟಿಚಿಂಗ್ ನೀಟಾಗಿ ಕಾಣಿಸುತ್ತೆ ನೋಡಿ. ಈ ಸೈಡು ಸಹ, ಇಲ್ಲೂ ಸಹ ನೀವು ಬೇರೆ ಬಟ್ಟೆ ತಗೊಂಡು ಕಾಂಟ್ರಾಸ್ಟ್ ಬಟ್ಟೆ ತಗೊಂಡು ಸಹ ಸ್ಟಿಚ್ ಮಾಡ್ಬೋದು. ಅದನ್ನು ಅದೇ ಬಟ್ಟೆಯಲ್ಲೇ ಅಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ. ಅದೇ ಒಂದು ಕಾಲು ಇಂಚಲ್ಲಿ ಅದನ್ನು ಸಹ ಅಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಎರಡು ಸೈಡು ಫ್ರಂಟು ಬ್ಯಾಕು ಇದೇ ರೀತಿ ಮಾಡ್ಕೊಳ್ಬೇಕು. ನಾನು ಒಂದೇ ಸೈಡ್ ಮಾತ್ರ ತೋರಿಸಿದ್ದೀನಿ, ನೀವು ಎರಡು ಸೈಡು ಸಹ ಮಾಡಬೇಕು. ಇಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಸ್ವಲ್ಪ ತೋರಿಸಿದ್ದೀನಿ. ಆಯಿತು, ಇವಾಗ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ಸಪೋರ್ಟ್ ಮಾಡಿರಿ. ಯಾರಿಗಾದರೂ ಅಗತ್ಯವಿದ್ದರೆ ಈ ಫ್ರೀ ಆನ್ಲೈನ್ ಕ್ಲಾಸನ್ನು ನೀವು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ.
ಆನಂತರ ನೋಡಿ, ಒಂದು ಇಂಚಿನ ಬಟ್ಟೆನ ತೆಗೆದುಕೊಂಡು, ಒಂದು ಇಂಚು ಅಗಲದ ಬಟ್ಟೆನ ತೆಗೆದುಕೊಂಡು ಇಲ್ಲಿ ದಾರನ ಮಾಡ್ಕೊಳ್ಬೇಕಾಗುತ್ತೆ. ಬೆಲ್ಟ್ ಥರ, ಅಂದರೆ ದಾರ ಕಟ್ಟಲಿಕ್ಕೋಸ್ಕರ ಬೇಕಲ್ಲ, ಅದಕ್ಕೆ ಒಂದು ಇಂಚ್ ಅಗಲದ ಬಟ್ಟೆನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಉದ್ದ ಬಂದ್ಬಿಟ್ಟು ನಾನು ಇದಕ್ಕೆ ಒಂದು ಹದಿನಾಲ್ಕು ಇಂಚು ಉದ್ದ ತೆಗೆದುಕೊಂಡಿದ್ದೆ. ಅದನ್ನು ಕಟ್ ಮಾಡಿ ಏಳು ಏಳು ಇಂಚಿಗಂತೆ ಬಂದಿದ್ದು. ಹಾಗೆ ಒಂದು ಇಂಚ್ ಅಗಲದ ಬಟ್ಟೆನ ತೆಗೆದುಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾಲ್ಕು ಪೀಸ್ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಶೋಲ್ಡ್ರ್ ಹತ್ರ ಈ ಸೈಡ್ ಒಳಗಡೆ ಸೈಡ್ ಮಾಡಿ ಯಾವ ರೀತಿ ಇಟ್ಟಿದ್ದೀನಿ ನೋಡಿ ನಾನು, ಆ ರೀತಿ ಮಾಡಿ ಇಡಬೇಕು. ಇಟ್ಟು ಸ್ಟಿಚಿಂಗನ್ನು ಹಾಕಬೇಕು. ಎರಡು ಸೈಡು ಸಹ ಇದೇ ರೀತಿ ಮಾಡಬೇಕು. ಫ್ರಂಟು ಮತ್ತು ಬ್ಯಾಕು ಸೈಡು ಸಹ ಇದೇ ರೀತಿ ಮಾಡಿ ನಾಲ್ಕನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಈ ಕಡೆ ಮಾಡಿ ಇಟ್ಕೊಳ್ಬೇಕು. ರೈಟ್ ಸೀದಾ ಇರೋ ಸೈಡ್, ಆನಂತರ ಈ ದಾರನೂ ಸಹ ಅದೇ ಸೈಡ್ ಇಟ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ಆವಾಗ ಕರೆಕ್ಟಾಗಿ ಬರುತ್ತೆ. ಆಯಿತು, ಈಗ ಬೆಲ್ಟ್ ಸಹ ಅಟ್ಯಾಚ್ ಆಯಿತು. ಆನಂತರ ಈಗ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಫ್ರಂಟ್ ಬ್ಯಾಕು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಸೈಡ್. ಇದು ನಾನು ಇನ್ವಿಸಿಬಲ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಅಂದರೆ ಈ ಕಡೆ ದಾರ ಬಿಟ್ಕೊಳ್ಳೋದೆಲ್ಲ ಬೇಡ ಅಂತ ಒಳಗೆ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಮೊದಲು ಸೀದಾ ಇಟ್ಟು ಸ್ಟಿಚ್ ಮಾಡಿಕೊಂಡು ಆನಂತರ ಟರ್ನ್ ಮಾಡಿ ಸ್ಟಿಚ್ ಮಾಡಿದ್ರೆ ನಮಗೆ ವೇಸ್ಟ್ ಬಟ್ಟೆ ಕಾಣಿಸೋದಿಲ್ಲ, ನೀಟಾಗಿ ಕಾಣಿಸುತ್ತೆ. ಆ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಮೊದಲು ಸೀದಾ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಆನಂತರ ನೋಡಿ, ಈ ರೀತಿ ಟರ್ನ್ ಮಾಡಿ ಮೇಲ್ಗಡೆಯಿಂದ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಎಲ್ಲಿಯೂ ಸಹ ನಮಗೆ ಹೊಲಿಗೆ ಅನ್ನೋದು ಕಾಣಿಸೋದಿಲ್ಲ, ನೀಟಾಗಿರುತ್ತೆ. ಇಲ್ಲಾಂದರೆ ದಾರ ಎಲ್ಲ ಬಿಟ್ಕೊಂಡ ಥರ ಆಗುತ್ತೆ. ಈ ರೀತಿ ಹಾಕ್ಬಿಡೋದ್ರಿಂದ ಯಾವುದೇ ವೇಸ್ಟ್ ಸಹ ಕಾಣಿಸೋದಿಲ್ಲ ಹೊರಗಡೆ. ಎರಡೂ ಸೈಡು ಸಹ ಇದೇ ರೀತಿ ಮಾಡಬೇಕು. ಒಂದು ಕಾಲು ಇಂಚಿಗೆ ಮೊದಲಿಗೆ ಸ್ಟಿಚ್ ಹಾಕ್ಕೊಂಡು ಆನಂತರ ಸೀದಾ ಇಟ್ಕೊಂಡು ಕಾಲು ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಬೇಕು. ಆನಂತರ ಟರ್ನ್ ಮಾಡಿಬಿಟ್ಟು ಅದನ್ನು ಕವರ್ ಆಗೋ ಥರ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಆಯಿತು, ಹೀಗೆ ಇದ್ರ ಮೇಲೊಂದು ಸ್ಟಿಚ್ ಹಾಕೊಳ್ಳೋಣ.
ಇಷ್ಟೇ ಸಿಂಪಲಾಗಿ ಜಬ್ಲಾನ ಸ್ಟಿಚಿಂಗ್ ಮಾಡೋದು. ಆನಂತರ ಕೆಳಗೆ ಬಾಟಮಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಅದನ್ನು ಸಹ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮುಗೀತು. ತುಂಬ ಈಸಿಯಾಗಿ ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗೆಲ್ಲ ಕಟಿಂಗು ಸ್ಟಿಚಿಂಗು ಮಾಡಿಬಿಡ್ಬೋದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ನೋಡಿ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇರುವವರಿಗೆ ಈ ವಿಡಿಯೋನ ಶೇರ್ ಮಾಡಿ. Tailoring class free online class ನಾನು ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಆಯಿತು, ರೆಡಿ ಆಯಿತು. ಇವಾಗ ಜಬಲ ರೆಡಿ. ನ್ಯೂ ಬಾರ್ನ್ ಬೇಬಿ ಅಂದರೆ ಚಿಕ್ಕ ಮಕ್ಕಳಿಂದ ಒಂದು ಇಯರ್ವರೆಗೂ ಹಾಕ್ಬೋದು. ಆ ರೀತಿಲಿ ನಾವು ಸ್ಟಿಚ್ ಮಾಡ್ತಾ ಮಾಡ್ಬೋದು ಈ ರೀತಿ ಬಟ್ಟೆನ ತಗೊಂಡು. ನೋಡಿ, ಇದು ಗ್ರಿಪ್ ಹಾಕ್ಕೊಳ್ಳಿಕ್ಕೋಸ್ಕರ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದು ಬೇಕಂತ ಏನಿಲ್ಲ, ನಾನು ಗ್ರಿಪ್ ಆಗಲಿ ಅಂತ ಹಾಕ್ತಾ ಇದ್ದೀನಿ ಅಷ್ಟೇ. Thank you friends, thank you for watching my channel. Thank you.